ಮಹಿಳೆಯರು 13 ಸ್ಥಾನ ಇತ್ತು. 13 ಸ್ಥಾನಕ್ಕೆ 13 ಜನ ಮಾತ್ರ ನಿಂತಿದ್ರಿಂದ ಅದು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ರಿಂದ ಅವರು ಸಹ ಅವಿರೋಧವಾಗಿ ಶಂಕರ್ ಬಿದರಿ ಅವರು ಈಗಾಗಲೇ ಆಯ್ಕೆಯಾಗಿದ್ದಾರೆ.
ಮಹಿಳಾ ತಿದ್ದುಪಡಿ ಮಾಡ್ಬೇಕಾದ್ರೆ ನೀವ್ಯಾಕೆ ಆವಾಗ ಅಬ್ಜೆಕ್ಷನ್ ಹಾಕ್ಲಿಲ್ಲ?
ಮಹಿಳಾ ತಿದ್ದುಪಡಿ ಯಾರಿಗೂ ಹೇಳಿ ಏನು ಇದನ್ನ ಮಾಡಿಲ್ಲ ಅವರು, ಅವರವರೇ ತಿದ್ದುಪಡಿ ಮಾಡ್ಕೊಂಡಿದ್ದಾರೆ. ಇವೆಲ್ಲ ಪ್ರಜಾಪ್ರಭುತ್ವ ವಿರೋಧಿ ನೀತಿಗಳಲ್ವಾ ಇವು?
ನೀವು ಇದನ್ನೆಲ್ಲ ಅವ್ರನ್ನ ಪ್ರಶ್ನೆ ಮಾಡಿ ಕೇಳ್ಬೋದಾಗಿತ್ತಲ್ಲ.
ಕೇಳಿದ್ದೇವೆ, ನಮಗೆ ಬೇಕಾದಂಗೆ ನಾವು ಮಾಡ್ಕೊಂಡವ, ನೀನು ಯಾರು ಕೇಳಕ್ಕೆ ಅಂದರು. ಅದನ್ನ ನಾವು ಆಗಿರೋದ್ರಿಂದ ನಾವು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡೋಣ ಅಂತ.
ಚುನಾವಣೆ ಫಲಿತಾಂಶ ಎಷ್ಟು ಗಂಟೆಗೆ ಬರುತ್ತೆ ಸರ್? 25/8/24 ವೀರಶೈವ ಮಹಾಸಭಾ ಮುಂದ್ಗಡೆ ಇದ್ದೀವಿ. ಇವತ್ತು ಕರ್ನಾಟಕ ರಾಜ್ಯ ಘಟಕದ ಕಾರ್ಯನಿರ್ವಾಹಕ ಸಮಿತಿಗೆ 27 ಜನಕ್ಕೆ ಮತದಾನ ನಡೀತಾ ಇದೆ. ಇದ್ರ ಬಗ್ಗೆ ರೇಣುಕಾ ಪ್ರಸನ್ನ ಅವರು, ಈ ಹಿಂದೆ ಅವರು ಜನರಲ್ ಸೆಕ್ರೆಟರಿ ಆಗಿದ್ರು, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಈ ಚುನಾವಣೆ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಇದು ಮಹಾಸಭಾ ಜನತಂತ್ರ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಕೊಂಡಿದೆ. ಯಾಕೆಂದ್ರೆ 12ನೇ ಶತಮಾನದಲ್ಲಿ ಜನತಂತ್ರ ವ್ಯವಸ್ಥೆಗೆ ಅಡಿಪಾಯ ಹಾಕೊಟ್ಟಂಥವ್ರು ನಮ್ಮ ಬಸವಾದಿ ಪ್ರಮಥರು. ಹಾಗಾಗಿ ಆ ಒಂದು ಇದ್ರ ಮೇಲಿನಲ್ಲಿ ದಿಶೆಯಲ್ಲಿ ಚುನಾವಣೆ ನಮಗೆ ಒಂದು ರೀತಿ ಹಬ್ಬ. ಯಾಕೆಂದ್ರೆ ನಮ್ಮ ನಾಯಕರನ್ನ, ನಮ್ಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಇದೊಂದು ಉತ್ತಮವಾದ ಅವಕಾಶ ಪ್ರತಿ 5 ವರ್ಷಗಳಿಗೊಮ್ಮೆ. ಈ ಸರಿ ರಾಜ್ಯಾಧ್ಯಕ್ಷರು ಮತ್ತು ಮಹಿಳಾ ಮೀಸಲಾತಿಗೆ 13 ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು, ನಮ್ಮಲ್ಲಿ ಸ್ಪರ್ಧಾಳುಗಳು ಹುಮ್ಮಸ್ಸು ಜಾಸ್ತಿ ಇದ್ದು ಸ್ಪರ್ಧೆಯಲ್ಲಿ ಕಣದಲ್ಲಿ 57 ಜನ ಉಳಿದಿದ್ರಿಂದ ಚುನಾವಣೆ ಅನಿವಾರ್ಯ ಆಗಿದೆ. ಹೀಗಾಗಿ ಚುನಾವಣೆ ಇವತ್ತು ನಡೀತಾ ಇದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈಗಾಗಲೇ ಉತ್ತಮವಾಗಿ ಮತದಾನ ನಡೀತಾ ಇದೆ. ಉತ್ತಮವಾದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಇದೊಂದು ನಮ್ಮ ಮಹಾಸಭೆಯ ಸದಸ್ಯರಿಗೆ ಒಂದು ಅವಕಾಶ.
ಮಹಿಳಾ ಅಭ್ಯರ್ಥಿಗಳು ಎಷ್ಟು ಜನ ನಿಂತಿದ್ದಾರೆ ಸರ್?
ಮಹಿಳೆಯರು 13 ಸ್ಥಾನ ಇತ್ತು. 13 ಸ್ಥಾನಕ್ಕೆ 13 ಜನ ಮಾತ್ರ ನಿಂತಿದ್ರಿಂದ ಅದು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ರಿಂದ ಅವರು ಸಹ ಅವಿರೋಧವಾಗಿ ಶಂಕರ್ ಬಿದರಿ ಅವರು ಈಗಾಗಲೇ ಆಯ್ಕೆಯಾಗಿದ್ದಾರೆ. ಈಗ 27 ಉಳಿದಂಥ 27 ಏನು ಸಾಮಾನ್ಯ ವರ್ಗದ 27 ಕಾರ್ಯನಿರ್ವಾಹಕ ಸಮಿತಿ ಸ್ಥಾನಗಳಿದ್ದು ಇವಕ್ಕೆ ಈಗ ಚುನಾವಣೆ ನಡೀತಾ ಇದೆ. ಇದಲ್ದಲೇ ಆಂಧ್ರ ರಾಜ್ಯ ಘಟಕಕ್ಕೆ ಮತ್ತು ಕೇರಳ ರಾಜ್ಯ ಘಟಕಕ್ಕೆ ಚುನಾವಣೆ ನಡೆದು ಅವರೆಲ್ಲ ಅವಿರೋಧವಾಗಿ ಆಯ್ಕೆಯಾಗಿರ್ತವೆ. ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಈ 27 ಸ್ಥಾನಗಳಿಗೆ ಸ್ಪರ್ಧೆ ಇವತ್ತು ನಡೀತಾ ಇರ್ತಕ್ಕಂಥದ್ದು.
ಈಗ ಒಂದು ಜನರ ಆಕ್ರೋಶ ಇದೆ, ಏನು ಅಂದ್ರೆ ಬೈಲಾ ತಿದ್ದುಪಡಿ ಮಾಡಿ ನಿಮ್ಮಲ್ಲೇ ಇರ್ತಕ್ಕಂಥ ವ್ಯಕ್ತಿಗಳನ್ನ ಆರಿಸ್ತಾ ಇದ್ದೀರಾ ಅಂದ್ಬಿಟ್ಟು ಒಂದು ಕೂಗಿದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಈಗ ನಮ್ಮನ್ನ ನಾವೇ ಆಯ್ಕೆ ಮಾಡ್ಕೊಳ್ಳಿಕ್ ಬರಲ್ಲ. ಈಗ 31,000 ಮತದಾರರಿದ್ದಾರೆ, ಅವರೇ ಆಯ್ಕೆ ಮಾಡ್ಬೇಕಾಗಿರ್ತಕ್ಕಂಥದ್ದು. ತಪ್ಪು ಕಲ್ಪನೆಯಿಂದ ಕೆಲವರು ಆಗದೆ ಇರ್ತಕ್ಕಂಥವ್ರು ಹೇಳ್ತಕ್ಕಂಥ ಅಪಪ್ರಚಾರ ಅದು. ಬೈಲಾವನ್ನು ಸಹ ಯಾರೋ ಇಬ್ಬರು ಮೂರು ಜನ ಕೂತ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಬೈಲಾವನ್ನು ಸಹ ಜನರಲ್ ಬಾಡಿನಲ್ಲಿ ಇಟ್ಟು ಜನರಲ್ ಬಾಡಿ ಅಪ್ರೂವಲ್ ತಗೊಂಡೇ ಮಾಡಿರ್ತದೆ. ಆ ಜನರಲ್ ಬಾಡಿಯಲ್ಲಿ ಇರ್ತಕ್ಕಂಥ ಸದಸ್ಯರು ಒಪ್ಪಿರೋದ್ರಿಂದನೇ ಆ ಬೈಲ ಆಗಿರ್ತದೆ. ಮಾಹಿತಿ ಕೊರತೆಯಿಂದ ಸುಮ್ಮನೆ ಕೆಲವರು ಈ ರೀತಿ ಹೇಳ್ತಕ್ಕಂಥದ್ದು ಸರಿಯಲ್ಲ. ಈಗ ಆದ್ರೂ ಸಹ ಈಗ ನಿಂತಿರ್ತಕ್ಕಂಥವ್ರನ್ನ ಯಾರನ್ನು ಕೂತ್ಕೊಂಡು ಹಿರಿಯರು ಕೂತ್ಕೊಂಡು ಆಯ್ಕೆ ಮಾಡೋಂಥದ್ದಲ್ಲ. ನಮ್ಮಲ್ಲಿರ್ತಕ್ಕಂಥ 31,131 ಸದಸ್ಯರು ಆಯ್ಕೆ ಮಾಡ್ಬೇಕಾಗಿದೆ. ಹಿಂಗಿದ್ರೆ ಮತ್ತೆ ಇದ್ರಲ್ಲಿ ಬೈಲಾದಲ್ಲಿ ಏನ್ ಬಂತು? ಮತ್ತೆ ಬೈಲಾದಲ್ಲಿ ನಾವೇ ಮಾಡ್ಕೊಳೋದಾಗಿದ್ರೆ ಚುನಾವಣೆನೇ ಇಡ್ತಿರ್ಲಿಲ್ಲಲ್ಲ.
ಅಖಿಲ ಭಾರತ ವೀರಶೈವ ಮಹಾಸಭಾ ರಾಜ್ಯ ಘಟಕದ ಕಾರ್ಯನಿರ್ವಾಹಕ ಸಮಿತಿಗೆ ಈ ದಿನ ಚುನಾವಣೆ ನಡೀತಾ ಇದೆ. ಭಾಳ ಶಾಂತಿಯುತವಾಗಿ ಚುನಾವಣೆ ನಡೀತಾ ಇದೆ. ಎಲ್ಲ ಸದಸ್ಯರು ಬಂದು ಮುಕ್ತವಾಗಿ ಚುನಾವಣೆಯಲ್ಲಿ ಭಾಗವಹಿಸಿ ತಮ್ಮ ಮತದಾನವನ್ನು ಮಾಡ್ತಾ ಇದ್ದಾರೆ. ಈ ಕಣದಲ್ಲಿ 57 ಜನ ಅಭ್ಯರ್ಥಿಗಳು ಸ್ಪರ್ಧೆಯಲ್ಲಿದ್ದಾರೆ. ಅದರಲ್ಲಿ 27 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕಾಗಿದೆ. ಈ ದಿನ ಸಂಜೆ 5 ಗಂಟೆವರೆಗೂ ಮತದಾನ ನಡೆಯಲಿದೆ. ನಂತರದಲ್ಲಿ ಇದೇ ದಿವಸದಂದು ಮತಗಳ ಎಣಿಕೆಯನ್ನು ಸಹ ಮಾಡಲಿಕ್ಕೆ ಏರ್ಪಾಟಾಗಿದೆ.
ಚುನಾವಣೆ ಫಲಿತಾಂಶ ಎಷ್ಟು ಗಂಟೆಗೆ ಬರುತ್ತೆ ಸರ್?
ಆ ಚುನಾವಣೆ ಫಲಿತಾಂಶ ಒಟ್ಟಾರೆ ರಾಜ್ಯದ್ದು ಎಲ್ಲ ಜಿಲ್ಲೆಗಳಲ್ಲೂ ಇದೇ ಥರ ಮತದಾನ ಆಗ್ತಾ ಇದೆ. ಅಲ್ಲಿಂದ ಅಂಕಿಅಂಶಗಳನ್ನು ಸಂಗ್ರಹಿಸಿ ಅದನ್ನು ಕ್ರೋಢೀಕರಿಸಿಕೊಂಡು ಬಹುಶಃ ರಾತ್ರಿ 9, 9:30 ಅಷ್ಟೊತ್ತಿಗೆ ಮಾಡಬಹುದು ಅಂತ ನಿರೀಕ್ಷೆ ಮಾಡಿದ್ದೀವಿ.
ಇದೆ. ಇವತ್ತು ಚುನಾವಣೆಗಿನ್ನ ಹೆಚ್ಚಾಗಿ ವೀರಶೈವ ಮತ್ತು ಲಿಂಗಾಯತರು ಅಖಿಲ ಭಾರತ ವೀರಶೈವ ಮಹಾಸಭಾದ ಸದಸ್ಯರಾಗಬೇಕು ಮತ್ತು ಸಮಾಜದ ಸಂಘಟನೆಯಲ್ಲಿ ಅವರೆಲ್ಲ ತೊಡಗಿಸ್ಕೊಳ್ಬೇಕು ಅಂತ ನಾನು ಈ ಮೂಲಕ ಅವರಲ್ಲಿ ಮನವಿ ಮಾಡ್ಕೊತಿದ್ದೀವಿ. ಜೊತೆಗೆ ಇವತ್ತು ವೀರಶೈವ ಲಿಂಗಾಯತರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಹಿಂದುಳಿದಿದೆ. ಜನಾಂಗ ದೊಡ್ಡದಿದ್ರು ಸಹ ಅವರಿಗೆ ಸಿಗಬೇಕಾದಂಥ ಸವಲತ್ತುಗಳು ಇವತ್ತು ಅವ್ರಿಗೆ ಸಿಕ್ಕಿಲ್ಲ. ಅದನ್ನು ದೊರಕಿಸ್ಕೊಡುವಂಥ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಮತ್ತು ಲಿಂಗಾಯತ ಮಹಾಸಭಾ ಪ್ರಯತ್ನ ಮಾಡಬೇಕು ಮತ್ತು ಇಲ್ಲಿ ಚುನಾಯಿತರಂಥ ಪ್ರತಿನಿಧಿಗಳು ಸಹ ಸಹಕಾರ ನೀಡಬೇಕು ಅಂತ ಹೇಳಿ ನಾನು ಅಲ್ಲಿ ವಿನಂತಿಸುತ್ತೇನೆ.
ನನ್ನ ಜೊತೆ ಇವತ್ತು BS Sachidananda ಮೂರ್ತಿ ಅವರಿದ್ದಾರೆ. ಅವರು ಇವತ್ತಿನ ಚುನಾವಣೆ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ನಮ್ಮ ವಾಹಿನಿಗೆ ಸ್ವಾಗತ. ಇವತ್ತಿನ ಚುನಾವಣೆ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇದು ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭೆಯ ರಾಜ್ಯ ಘಟಕದ ಕಾರ್ಯಕಾರಿ ಸಮಿತಿಗೆ ನಡೆಯುತ್ತಂಥ ಚುನಾವಣೆ. ಬೆಂಗಳೂರು ನಗರದಲ್ಲಿ ಸುಮಾರು 5,000 ಚಿಲ್ಲರೆ ಮತದಾರರಿದ್ದಾರೆ. ರಾಜ್ಯದಾದ್ಯಂತ 31,000 ಮತದಾರರಿದ್ದಾರೆ. ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತಗಳನ್ನು ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಬೆಂಗಳೂರಿನಲ್ಲಿ ಶಾಂತಿಯುತವಾಗಿ ಮತ ನಡೀತಾ ಇದೆ. ಸುಮಾರು 57 ಜನ ಸ್ಪರ್ಧಿಗಳಲ್ಲಿ ಇದರಲ್ಲಿದ್ದಾರೆ. ನಮಗೆ ಮಹಿಳೆಯರನ್ನು ಸೇರಿ ಈಗಾಗಲೇ ಮಹಿಳಾ ತಂಡ ಯುನಾನಿಮಸ್ ಆಗಿ ಆಯ್ಕೆಯಾಗಿದ್ದಾರೆ 13 ಜನ. 27 ಜನ ಮಹನೀಯರನ್ನ ಅಂದರೆ ನಾವು ಗೆಲ್ಲಿಸಬೇಕಾಗಿದೆ. ಆ ತಂಡಗಳ ಚುನಾವಣೆ ಈಗ ನಡೀತಾ ಇದೆ. ನಾವು ಅಖಿಲ ಭಾರತ ವೀರಶೈವ ಮಹಾಸಭೆಯಿಂದ ಒಂದು ಪ್ಯಾನಲ್ಲು ಕೂಡ ಮಾಡಿದ್ದೇವೆ. 27 ಜನದ ಒಂದು ತಂಡವನ್ನು ರಚನೆ ಮಾಡಿ ಈ ಚುನಾವಣೆಗೆ ಬಿಟ್ಟಿದ್ದೇವೆ. ಇದರೊಳಗೆ ಸ್ಪರ್ಧೆ ಮಾಡಿರುವಂಥ ಎಲ್ಲರೂ ಕೂಡ ಸ್ಪರ್ಧಾಳುಗಳಾಗಿದ್ದಾರೆ ಮತ್ತು ಎಲ್ಲರೂ ಕೂಡ ಒಳ್ಳೆಯ ವ್ಯಕ್ತಿತ್ವ ಇಟ್ಟಿರುವಂಥ ಜನ ಇವತ್ತು ಸ್ಪರ್ಧೆ ಮಾಡಿದ್ದಾರೆ. ಇದರಲ್ಲಿ ಮತದಾರರ ಆಯ್ಕೆ ನಿರ್ಣಾಯಕವಾಗಿದೆ. ಅವರು ಯಾರನ್ನ ಆಯ್ಕೆ ಮಾಡ್ತಾರೆ ಅವ್ರ ಮೇಲೆ ನಾವು ಉತ್ತಮವಾದಂಥ ಕೆಲಸಗಳನ್ನು ಮತ್ತು ಸಂಘಟನೆ ಮಾಡಲಿಕ್ಕೆ ಸಹಾಯಕ ಆಗುತ್ತೆ ಅನ್ನೋ ಭಾವನೆ ಇಟ್ಕೊಂಡು ಈ ಚುನಾವಣೆಯನ್ನು ನಾವು ಮಾಡ್ತಾ ಇದ್ದೇವೆ.
ಕೆಲವೊಂದಿಷ್ಟು ಜನ ಏನು ಸದಸ್ಯರಿದ್ದಾರೆ, ಅವರ ಕೂಗು ಏನು ಅಂದರೆ, ನಿಮಗೆ ಬೇಕಾದಂತೆ ಒಂದು ಬಯಲಾ ತಿದ್ದುಪಡಿ ಮಾಡಿಕೊಂಡು ಈ ಚುನಾವಣೆ ಮಾಡ್ತಿದ್ದೀರಾ ಅನ್ನೋದು ಒಂದು ಕೂಗಿದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಅದು ಸತ್ಯಕ್ಕೆ ದೂರವಾದಂಥ ಮಾತು. 1904ರಲ್ಲಿ ಪ್ರಾರಂಭ ಆದಂಥ ಮಹಾಸಭೆಗೆ ಹಳೇದೊಂದು ಬೈಲ ಇತ್ತು. ನಾವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದ ನಂತರ ಬೈಲನ್ನು ಕೆಲವು ಮಟ್ಟಿಗೆ ನಾವು ಮಾಡಿಫೈ ಮಾಡಿದ್ದೇವೆ. ಅದನ್ನು ಜನರಲ್ ಬಾಡಿ ಕೂಡ ಅಪ್ರೂವ್ ಮಾಡಿದ್ದಾರೆ. ಅಪ್ರೂವ್ ಆಗಿರೋಂಥ ಬೈಲ ಸರ್ಕಾರಕ್ಕೆ ಕಳಿಸಿ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಹಾಗಾಗಿ ಆ ಬೈಲ ಆಧಾರದ ಮೇಲೆ ಈ ಚುನಾವಣೆ ನಡೀತಾ ಇದೆ. ಮತ್ತೆ ಕೆಲವು ಸಲಹೆ ಸೂಚನೆಗಳು ಬರ್ತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ಬದಲಾವಣೆ ಮಾಡಲಿಕ್ಕೆ ನಮಗೆ ಅವಕಾಶ ಇದೆ. ವಿಶೇಷವಾದಂಥ ಜನರಲ್ ಬಾಡಿನಲ್ಲಿ ಮತ್ತೆ ಮಾಡಿಫೈ ಮಾಡಲಿಕ್ಕೂ ಕೂಡ ನಾವು ಪ್ರಯತ್ನಗಳನ್ನು ಮಾಡ್ತೇವೆ.
ನನ್ನ ಜೊತೆಗೆ ಬಸವರಾಜ್ ಹಲ್ಲೂರ್ ಅನ್ನೋರಿದ್ದಾರೆ. ಅವರು ವೀರಶೈವ ಮಹಾಸಭಾ ಚುನಾವಣೆಯ ಬಗ್ಗೆ ಏನು ಹೇಳ್ತಾರೆ, ಈ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರು 27 ಜನದ ಬಗ್ಗೆ ಬನ್ನಿ ಕೇಳೋಣ. ನಮಸ್ಕಾರ ಬಸವರಾಜ್ ಹಲ್ಲೂರ್ ಅವರೇ, ನಮ್ಮ ವಾಹಿನಿಗೆ ಸ್ವಾಗತ.
ನಮಸ್ಕಾರ.
ನಿಮ್ಮ ಅಭಿಪ್ರಾಯ ತಿಳಿಸಿ.
ಈ ವೀರಶೈವ ಮಹಾಸಭಾ ಅನ್ನೋದು ಲಿಂಗಾಯತ ವೀರಶೈವ ಮಹಾಸಭಾ, ವೀರಶೈವ ಲಿಂಗಾಯತ್ ಮಹಾಸಭಾ ಅಂತ ಆಗಿದೆ. ಈ ವೀರಶೈವ ಲಿಂಗಾಯತ್ ಮಹಾಸಭಾ ಈ ಕರ್ನಾಟಕದ ಎಲ್ಲ ಲಿಂಗಾಯತ ಸಮುದಾಯದ ಒಂದು ಪ್ರಾತಿನಿಧಿಕ ಸಂಸ್ಥೆ ಆಗಬೇಕಾಗಿತ್ತು. ಇದು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥ ಒಂದು ಸಂಸ್ಥೆ ಆಗುವುದರ ಬದಲು ಕೆಲವೊಂದು ಮನೆತನಗಳ ಒಂದು ಕಪಿಮುಷ್ಟಿಯಲ್ಲಿ ನಲುಗ್ತಾ ಇದೆ. ಇದರ ಹಿನ್ನೆಲೆಯಾಗಿಟ್ಕೊಂಡು ನೋಡಿದರೆ ನಾವು ಚುನಾವಣೆ ಅನ್ನೋದು ನೆಪ ಮಾತ್ರಕ್ಕೆ ತಮಗೆ ಯಾರು ಬೇಕೋ ಅವ್ರನ್ನ ಹೇಗೆ ಬೇಕೋ ಹಾಗೆ ಆಯ್ಕೆ ಮಾಡಿಕೊಳ್ಳುವ ರೀತಿಯಲ್ಲಿ ಇದರ ಬೈಲಾವನ್ನು ಮಾಡಿದ್ದು ಅತ್ಯಂತ ದುರದೃಷ್ಟಕರ. ಈ ಬೈಲಾದ ಅಂಶಗಳನ್ನು ನೋಡಿದರೆ ಇದು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ಕೆಲವೊಂದು ಅಂಶಗಳನ್ನು ತನ್ನದೇ ಆದ ತಮಗೆ ಯಾವ ರೀತಿ ಬೇಕೋ ಆ ರೀತಿ ತಿರುಚಿಕೊಂಡು ಸಿದ್ಧಪಡಿಸಿರೋದನ್ನು ನೋಡಿದರೆ ಇದರಲ್ಲಿ ಕೆಲವರು ತಮ್ಮ ಒಂದು ಹಿಡಿತವನ್ನು ಸಾಧಿಸಬೇಕು, ನಾವೇ ಇರಬೇಕು ಅನ್ನುವ ಒಂದು ಉದ್ದೇಶ ಎತ್ತಿ ಕಾಣ್ತಾ ಇದೆ. ಹೀಗಾಗಿ ಇದನ್ನು ನಾನು ಮುಂದಿನ ದಿನಗಳಲ್ಲಿ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಬೇಕು ಅಂತ ಮಾಡಿದ್ದೀನಿ. ಈ ಹಿನ್ನೆಲೆಯಾಗಿ ತಾವುಗಳು ನನಗೆ ಬೆಂಬಲ ಕೊಟ್ಟರೆ ಇನ್ನೂ ಮುಖ್ಯ ಒಂದು ಪ್ರಾತಿನಿಧಿಕ ಸಂಸ್ಥೆಯನ್ನು ಕರ್ನಾಟಕದಾದ್ಯಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಮಾಡಿ ನಮ್ಮ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯಗಳನ್ನು ಸರಿಪಡಿಸಲಿಕ್ಕೆ ಸಹಾಯ ಆಗುತ್ತೆ ಅನ್ನುವ ಉದ್ದೇಶ ನನ್ನದಾಗಿದೆ.
ಮಹಿಳಾ ತಿದ್ದುಪಡಿ ಮಾಡ್ಬೇಕಾದ್ರೆ ನೀವ್ಯಾಕೆ ಆವಾಗ ಅಬ್ಜೆಕ್ಷನ್ ಹಾಕ್ಲಿಲ್ಲ?
ಮಹಿಳಾ ತಿದ್ದುಪಡಿ ಯಾರಿಗೂ ಹೇಳಿ ಏನು ಇದನ್ನು ಮಾಡಿಲ್ಲ, ಅವರು ಅವರವರೇ ತಿದ್ದುಪಡಿ ಮಾಡ್ಕೊಂಡಿದ್ದಾರೆ.
ಹ್ಮ್
ಅದನ್ನು ಯಾವ ರೀತಿಯಾಗಿ ಸಜೆಷನ್ ಕೊಟ್ಟರು ಅದನ್ನು ತೆಗೆದುಕೊಳ್ಳುವಂಥ ಮನಸ್ಥಿತಿ ಅವ್ರದ್ದಿಲ್ಲ.
ಹ್ಮ್ ಈಗ ಎಲ್ಲೋ ಒಂದ್ ಕಡೆ ಈ ಚುನಾವಣೆಗೆ ನಿಲ್ಬೇಕಾರೆ ಕಾರ್ಯನಿರ್ವಾಹಕ ಸಮಿತಿಗೆ ಈ ಗೆದ್ದಿರೋ ಅಂತ ತಾಲೂಕು ಮಟ್ಟದ ಜಿಲ್ಲಾ ಮಟ್ಟದ ಅಭ್ಯರ್ಥಿಗಳದ್ದು ಸೂಚಕರ ಸಿಗ್ನೇಚರ್ ಬೇಕು ಅಂತಾರೆ.
ಹಾಂ ಹಾಂ ಜಿಲ್ಲಾ ಮಟ್ಟದ. ಹಾಂ,
ಈಗ ಮತದಾನ ಮಾಡ್ಬೇಕಾದ್ರೆ ಎಲ್ಲರೂ ಮತದಾನ ಮಾಡ್ಬೇಕು ಅಂತ ಹೇಳ್ತಾರೆ.
ಅದೇ ಪ್ರಜಾಪ್ರಭು ನೋಡಿ, ಇಲ್ಲಿ ಸೂಚಕರು ಈಗ ಇವರ ಆಯ್ಕೆ ಆಗುವಂಥ 27 ಜನ ಏನು ಪುರುಷರದ್ದು ಇದಾರಲ್ಲ, ಇವರು ಇಡೀ ರಾಜ್ಯದ ಮತದಾರರಿಂದ ಆಯ್ಕೆ ಆಗ್ತಾರೆ.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ. ಹ್ಮ್
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಮತದಾರರಿರ್ತಾರೆ ಅವರು ಸೂಚಕರು ಮತ್ತು ಅನುಮೋದಕರಾಗಿರ್ಬೇಕಾಗುತ್ತೆ.
ಹ್ಮ್
ಇಲ್ಲಿ ಅನುಮೋದಕರು ಮತ್ತು ಸೂಚಕರನ್ನು ನೋಡಿದರೆ ಬರೀ ಗೆದ್ದವ್ರದ್ದು ಮಾತ್ರ. ಇಲ್ಲಿ ನಿಮ್ಗೆ ಇನ್ನೂ ಒಂದು ಹೇಳ್ತೇನೆ, ಆ ಗೆದ್ದವ್ರನ್ನ ಹುಡುಕೊಂಬಂದಂಗೆ ಏನೂ ಇಲ್ದಂಗೆ ಅವ್ರವ್ರದ್ದೇ ಸಿಗ್ನೇಚರ್ ಹಾಕೊಂಡು ಇದನ್ನ ಮಾಡಿದ್ದಾರೆ. ಇರ್ಲಿ ಬಿಡಿ, ಅದೇನಿದಲ್ಲ. ಯಾಕೆ ಈ ಮತದಾರರ ಪಟ್ಟಿಯಲ್ಲಿರುವಂಥವ್ರು ಯಾರಾದ್ರೂ ಸೂಚಕರು ಮತ್ತು ಅನುಮೋದಕರು ಇದನ್ನ ಆಯ್ಕೆ ಮಾಡಲಿಕ್ಕೆ ಯಾಕೆ ಇದರಲ್ಲಿ ಪ್ರಾವಿಷನ್ ಇಲ್ಲ? ಇವೆಲ್ಲ ಪ್ರಜಾಪ್ರಭುತ್ವ ವಿರೋಧಿ ನೀತಿಗಳಲ್ವಾ ಇವು?
ನೀವು ಇದನ್ನೆಲ್ಲ ಅವ್ರನ್ನ ಪ್ರಶ್ನೆ ಮಾಡಿ ಕೇಳ್ಬೋದಾಗಿತ್ತಲ್ಲ.
ಕೇಳಿದ್ದೇವೆ, ನಮಗೆ ಬೇಕಾದಂಗೆ ನಾವು ಮಾಡ್ಕೊಂಡವ, ನೀನು ಯಾರು ಕೇಳಾಕ ಅಂದರು.
ಹ್ಮ್
ಅದನ್ನ ನಾವು ಆಗಿರೋದ್ರಿಂದ ನಾವು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡೋಣ ಅಂತ
ಈಗ ಮತದಾನ ಮಾಡಿದ್ದೀರಾ?
ಮಾಡಿ ಬಂದ್ವಿ.
ಓಕೆ. ಇವಿಷ್ಟು ಬಸವರಾಜ್ ಹಲ್ಲೂರ್ ಅವರ ಮಾತು. ನಿಮ್ಮ ಅನಿಸಿಕೆ ಕಾಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.